Hi friends, welcome to my YouTube channel. ಇದು ಬ್ಲಾಗ್ ತ್ರೀ ಗೃಹಪ್ರವೇಶದ್ದು.
ಏನು ಸಿದ್ಧಿ ಮಾಡೋರೆ?
ಇಲ್ಲಿ ನಾನು ನನ್ನ ಸೊಸೆನ ಎತ್ಕೊಂಡು ಸ್ನಾನ ಮಾಡೋಕ್ಕೆ ಊರೊಳಗಡೆ ಇರೋ ನಮ್ಮ ಮನೆಗೆ ಹೋಗ್ತಾ ಇದ್ದೆ.
ಸಗಣಿ ಏನು
ಮನೆಯಿಂದ ಚಿಕ್ಕಪ್ಪರ ಮನೆಗೆ.
ಸಗಣಿ.
ಏಕೆಂದರೆ ನಾವು ಊರಿಂದ ಆಚೆ ಹೊಲ್ದ ಹತ್ರ ಮನೆ ಕಟ್ಕೊಂಡಿರೋದ್ರಿಂದ ಅಲ್ಲಿ ಸ್ನಾನ ಮಾಡೋಕ್ಕೆಲ್ಲ ಇವಾಗಲೇ ಇನ್ನೂ ಆಗಲ್ಲ ಅಂತೇಳಿ ಅಲ್ಲಿಗೆ ಹೋಗ್ತಾ ಇದ್ದೆ ಕರ್ಕೊಂಡು.
ಏನು ಮಾಡ್ತಾಯಿದ್ದೀನಿ?
ಅವಳು ಮುದ್ದು ಮುದ್ದು ಮಾತು ಕೇಳಿಕೊಂಡು ನೀವು ಕೇಳಿಸ್ಕೊಳ್ಳಿ.
ಏನು ಮಾಡ್ತಾಯಿದ್ದೀನಿ ಹೇಳು?
ಆ್ಯಂಡ್ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಕೆಲಸ ಮಾಡ್ತಾ ಇದ್ದೀನ. ನೀನು ಎತ್ಕೊಂಡು ಹೋಯ್ತಾ ಇಲ್ವಾ?
ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.
ಕುತ್ಕೊ ನೀಟಾಗಿ.
ದಯವಿಟ್ಟು ಏನಾದರೂ ಇದ್ದರೆ ಕಮೆಂಟ್ ಮಾಡಿ.
ಎಲ್ಲಿಗೋಯ್ತಾ ಇದ್ದೀವಿ?
Thank you. ಪೂರ್ತಿ ವಿಡಿಯೋ ನೋಡಿ.
ಸ್ನಾನ ಮಾಡುತ್ತೆ, ಸ್ನಾನ ಮಾಡುತ್ತೆ. ಗುಡ್ ಮಾರ್ನಿಂಗ್ ಹೇಳು ಎಲ್ಲರಿಗೂ. ಅಲ್ಲಿ ಇಲ್ಲಿ ಇಲ್ಲಿ ನೋಡ್ಕೊ, ಇಲ್ಲಿ ಇಲ್ಲಿ ಫೋನ್ ನೋಡ್ಕೊಂಡು ಹೇಳಮ್ಮ. ಸಬ್ಸ್ಕ್ರೈಬ್ ಆಗಿ, like like share, support. Thank you. Hi, welcome to my YouTube channel. ಏನು ಹೇಳ್ತದೆ, ಏನು ಹೇಳ್ತದೆ?
ಅದು ಮುದ್ದು ಮುದ್ದು ಮಾತು ಕೇಳಿಕೊಂಡು ಹೋಗಿ ಸ್ನಾನ ಮಾಡಿಸ್ಕೊಂಡು ಅದಕ್ಕೂ ನಾನು ಸ್ನಾನ ಮಾಡ್ಕೊಂಡು ಬಂದು ಇಲ್ಲಿ ಬೆಳಗ್ಗೆ ತಿಂಡಿಗೆ ರೆಡಿ ಮಾಡಿದರು ಎಲ್ಲರಿಗೂ ಅಲ್ಲಿರೋರಿಗೆ.
ಚಿನ್ನು ತಿನ್ನೋ ಹೊಟ್ಟೆ ತುಂಬ.
ಹಂಗಾಗಿ ತಿಂಡಿ ತಿನ್ಕೊಳ್ಳೋಣ ಅಂತ ಎಲ್ಲ ತಿಂಡಿ ತಿಂತಾಯಿದ್ದೀವಿ. ತಿಂಡಿ ಬಡಿಸ್ತಾ ಇರೋದು ನನ್ನ ತಮ್ಮ, ಇವರು ನನ್ನ ಚಿಕ್ಕಮ್ಮ, ಆ ಕಡೆ ಕೂತಿರೋರು ನಮ್ಮ ಅಪ್ಪನ ಚಿಕ್ಕಮ್ಮ ಆಗಬೇಕು.
ಸೂಪರಾ?
ಅದಾದಮೇಲೆ ನಾನು ರೆಡಿ ಆಗಕ್ಕೆ ಬಂದು ಫಸ್ಟು ಅವಳಿಗೆ ರೆಡಿ ಮಾಡಿದೆ.
ಚೆನ್ನಾಗದ?
ಕನ್ನಡಿ ಹಿಡ್ಕೊಂಡು ನೋಡ್ಕೊತವಳೆ ನಾನು ಹೆಂಗೆ ರೆಡಿ ಮಾಡೋಳು ನಮ್ಮ ಅತ್ತೆ ಅಂತ ನೋಡಿ.
ಚೆನ್ನಾಗಿ ಕಾಣ್ತಾ ಇದೆಯಾ?
ಅಲ್ಲಿ ಹಿಡ್ಕೊಂಡಿರೋಳು ಅವಳು ನನ್ನ ತಂಗಿ, ಅವಳನ್ನ ಹಿಡ್ಕೊಂಡಿರೋಳು ನೋಡ್ಕೊತವಳೆ ನೋಡಿ ಹೆಂಗೆ ಕನ್ನಡಿನ.
ನಾಚಿಕೆ ಆಗೋಯ್ತು ಫೋಟೋ ಹಿಡಿತಾ ಇದ್ದೀನಿ. ಅಲ್ಲಲ್ಲ. ಅಲ್ಲಲ್ಲ.
ಅದೆಲ್ಲ ಆದಮೇಲೆ ನಾನು ರೆಡಿಯಾಗಿ ಅಲ್ಲಿ ನಮ್ಮ ಊರು ಗ್ರಾಮ ದೇವರು ಬೆಂಚ್ಕಲ್ಲಪ್ಪ ಅಂತ ಹೇಳ್ಬಿಟ್ಟು ಉದ್ಭವ ಮೂರ್ತಿ, ಅದು ತುಂಬ ಪುರಾತನ ಕಾಲದ್ದು.
ಹಾ
ಅಲ್ಲಿ ಒಂದು ಮದ್ ಫಸ್ಟ್ ಪೂಜೆ ಕೊಟ್ಬಿಟ್ಟು ಬಾ ಅಂತ ಹೇಳಿ ಅಮ್ಮ ಹೇಳಿದ್ರು. ಹಂಗಾಗಿ ಪೂಜೆ ಕೊಡೋಕ್ಕೆ ನಾನು ನನ್ನ ಹಸ್ಬೆಂಡ್ ನನ್ನ ತಂಗಿದಿರು ದೇವಸ್ಥಾನದ ಒಳಗಡೆ ಹೋದ್ವಿ. ಇದು ನನ್ನ ಔಟ್ಫಿಟ್ ಹೇಗಿದೆ ಅಂತ ಹೇಳಿ.
ತಗೊಳ್ಳಿ.
ಇವರು ನನ್ನ ಹಸ್ಬೆಂಡ್. ದೇವಸ್ಥಾನ ತುಂಬ ದೊಡ್ಡದು ಅಂತ ಹೇಳೋಕ್ಕಾಗಲ್ಲ, ತುಂಬ ಹಳೆ ದೇವಸ್ಥಾನನ. ದೇವರು ಬೆಂಚ್ಕಲ್ಲಪ್ಪ. ಈ ಅರ್ಚಕರೇ ನಮಗೆ ಮದುವೆ ಮಾಡಿಸಿದ್ದು, ನಮ್ಮ ಮದುವೆ ಮಾಡಿಸಿದವರು ಇವರೇನೆ.
ಹಾ ಹಾಕೊಡಿ, ಸಾಕಾಯ್ತದೆ. ಬಾಟ್ಲು
ಇವರಿಬ್ಬರು ನನ್ನ ತಂಗಿದಿರು, ಚಿಕ್ಕಮ್ಮನ ಮಕ್ಕಳು, ಅಂದರೆ ಬೇರೆ ಬೇರೆ ಚಿಕ್ಕಮ್ಮನ ಮಕ್ಕಳು ಮಕ್ಕಳು. ಲೈಟ್ ಹಾಕಿರಲಿಲ್ಲ, ಹಂಗಾಗಿ ಸ್ವಲ್ಪ ಕತ್ತಲೆ ನನ್ನ ಹಸ್ಬೆಂಡು.
ಅಷ್ಟಪ್ಪದು.
ಅದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಗಡೆ ಬಂದು ಅಲ್ಲಿ ಕಳ್ಗಂಬದ ಹತ್ರ ದೀಪ ಹಚ್ಚಿ ಅಂತ ಹೇಳಿದ್ರು ಕರ್ಪೂರನ. ಹಂಗಾಗಿ ಅಲ್ಲಿ ಹಚ್ಚೋಣ ಅಂತೇಳಿ ಅಲ್ಲಿ ಬೇಡ, ಫುಲ್ ಆಚೆ ಹೋಗಿ ಹಚ್ಚಿ ಅಂತ ಹೇಳಿದ್ರು. ಹಂಗೆ ಒಂದು ವೀಡಿಯೋ ಮಾಡಿಕೊಂಡೆ. ಅಲ್ಲಿ ಮದುವೆಗಳು ಆಗುತ್ತೆ, ಮತ್ತು ಇಲ್ಲಿನ ಭಕ್ತರುಗಳು ಜಾಸ್ತಿ ಬೆಂಗಳೂರಲ್ಲಿದ್ದಾರೆ. ಇದ್ರದ್ದು ಕತೆ ತುಂಬ ಚೆನ್ನಾಗಿದೆ, ಈ ಬೆಂಚ್ಕಲ್ಲಪ್ಪ ಯಾವ ಥರ ಇದಾಯಿತು ಅಂತ. ಮತ್ತು ಇವತ್ತಿಗೂ ಅಭಿಷೇಕ ಮಾಡಿದ ನೀರು ಎಲ್ಲಿಗೆ ಹೋಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ದೊಡ್ಡದಾಗಿ ಜಾತ್ರೆ ಎಲ್ಲ ನಡೆಯುತ್ತೆ. ನಾನು ತುಂಬ ವರ್ಷ ಆಗಿತ್ತು ಆ ದೇವಸ್ಥಾನಕ್ಕೆ ಹೋಗಿ.
ಮೋಸ್ಟ್ಲಿ ಅಮ್ಮ ಅಲ್ಲಿ ಬಸವಣ್ಣಕ್ಕೆ ಅಂತ.
ಇದು ಬೆಳಗ್ಗೆ ಗೃಹಪ್ರವೇಶದ ದಿನ ಇದು. ನಾನು ಈ ಥರ ರೆಡಿಯಾಗಿದ್ದೆ. ಯಾವ ಥರ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಕಮೆಂಟ್ ಮಾಡಿ. ನಾವೆಲ್ಲ ಪೂಜೆ ಮಾಡ್ಕೊಂಡು ನಿಂತಿದ್ರೆ ಇವಳು ಇಲ್ಲಿ ಅರ್ಚಕ್ರ ಹತ್ರ ಯಾವ ಥರ ತಲೆ ಹರಟೆ ಮಾತಾಡ್ಕೊಂಡು ನಿಂತವಳೆ ನನ್ನ ಸೊಸೆ.
ಕರ್ಕೊಬತ್ತಿ ನೀನು? ಕರ್ಕೊಬತ್ತೀಯವ? ಯಾರು ಕರ್ಕೊಬತ್ತಿ?
ಅವರು ಪುರಿ ಪ್ರೀತಿಯಾಗಿ ನೋಡಿ ಯಾವ ಥರ ಮಾತಾಡ್ತಾರೆ.
ಅಯ್ಯೋ, ಹ್ಞೂ, ಬಾಯ್ ಮಾಡಿ ತಾತಗೆ ಹೋಗೋಣ. ಬಾಯ್.
ಅಲ್ಲಿಂದ ಆಚೆ ಬಂದರೆ ಬಸವನಗುಡಿ, ಇಲ್ಲೂ ಪೂಜೆ ಮಾಡಿಕೊಂಡು ಅಲ್ಲೇ ಹಳ್ಳಿಕಟ್ಟೆ, ಅಲ್ಲಿಗೂ ಪೂಜೆ ಮಾಡಿಕೊಂಡು ಮನೆಗೆ ಹೊರಟು. ನಮ್ಮ ಅಪ್ಪ ಇಲ್ಲಿಂದ ಸ್ಕೂಲ್ಗೆ ಹೋಗ್ಬೇಕಾದ್ರೆಲ್ಲ ಇಲ್ಲಿಗೆಲ್ಲ ಕೈ ಮುಕ್ಕೊಂಡು
ಅಯ್ಯೋ, ಅಲ್ಲೇ ಪ್ಲೇ ಕೊಡದೆ ನಾನು ಹೊಸ್ದಾಗಿ ಪ್ಲೇ ಕೊಡ್ತೀನಿ.
ಬಂದ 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 ಕಿಂದಾನಿ ಜೋಗಿ ಏ
ಇಲ್ಲಿ ಒಂದು ಕಲ್ಲೆಲ್ಲ ಇಟ್ಟಿದ್ರು ಬಸವಂದು, ಅದನ್ನೆಲ್ಲ ತಲೆ ಮೇಲೆ ಹೊತ್ಕೊಂಡು ಓಡಾಡೋರಂತೆ. ಅದೆಲ್ಲ ಅದರಲ್ಲೆಲ್ಲ ಆಟ ಆಡ್ತಿದ್ರಂತೆ ಅವಾಗೆಲ್ಲ.
ಯಾಕೋ
ಅಲ್ಲೇ ಪಕ್ಕದಲ್ಲೇ ಮುಂದೆಗಡೆನೂ ದೇವಸ್ಥಾನ, ಮುಂದೆಗಡೆನೇ ಸ್ಕೂಲ್ ಇರೋದು ನೋಡಿ.
ಒಂದು ಪೈಲ್ಸು
ಸುತ್ತ ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ.
ಯಾರು ಹಂಗೆ ಓಡಿಸಿದ್ರು?
ಈ ಸ್ಕೂಲಲ್ಲಿ ನಾವು ಓದಲಿಲ್ಲ, ಅಂದರೆ ನಾವು ಜಾಸ್ತಿ ಅಪ್ಪನೂರಲ್ಲಿ ಇರಲಿಲ್ಲ, ಅಮ್ಮನೂರಲ್ಲೇ ಬೆಳೆದಿದ್ದೆಲ್ಲ. ಅಲ್ಲೇ ಸ್ಕೂಲಲ್ಲಿ ಪಾಠ ಹೇಳ್ಕೊಡ್ತಾಯಿದ್ರು ಮೇಷ್ಟ್ರು. ಅದನ್ನು ಒಂದು ವೀಡಿಯೋ ತಗೊಂಡೆ. ಹಳೇದೆಲ್ಲ ನೆನಪಾಯಿತು, ನಾವು ನಮ್ಮ ಸ್ಕೂಲ್ಗಳಿಗೆ ಹೋಗ್ತಾ ಇದ್ದಿದ್ದು. ಮುಗಿಸ್ಕೊಂಡು ಅಲ್ಲಿಂದ ಮನೆಗೆ ಬಂದೆ. ಮನೆಗೆಲ್ಲ ಹೋಮಕ್ಕೆಲ್ಲ ರೆಡಿ ಮಾಡಿಟ್ಟಿದ್ರು, ಪೂಜೆಗೆ ಹೋಮಕ್ಕೆ ನವಗ್ರಹ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ರು.
ಕರ್ಕೊ ಬಂದಿರಾರಪ್ಪ ಯಾರು?
ನನ್ನ ಚಿಕ್ಕಮ್ಮ, ಅವ್ರ ಎರಡನೇ ಚಿಕ್ಕಮ್ಮ ಅವ್ರ ಮಗಳು, ಅದು ರೆಡಿ ಮಾಡಿಟ್ಟು ಅಷ್ಟು ಪೂಜೆ ಕೊಡೋಷ್ಟೊತ್ತಿಗೆ ಬಂದಿಲ್ಲ.
ಹ್ಞೂ, ಕಳಿಸ್ತೀನಿ ಇದ್ರಲ್ಲೇ.
ಹಸುಗೆ ಮತ್ತು ಕಳಶ ನೀರಿಗೆ ತೊಗೊಂಡೋಗೋಕ್ಕೆ ಫೋಟೋ ಎಲ್ಲ ರೆಡಿ ಮಾಡಿಕೊಟ್ಟು ಗಂಗೆ ತೊಗೊಂಡೋಗೋಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು.
ಹೋಗತ್ತ ಕೊಡೋ.
ಅಷ್ಟ್ರಲ್ಲಿ ಬಂದು ಅಲ್ಲೂ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅದಾದಮೇಲೆ ನಮ್ಮಪ್ಪ ನನ್ನ ಹಸ್ಬೆಂಡ್ ಕೈಲಿ ಕೊಟ್ಟರು ಇಟ್ಕೊ ಅಂತೇಳಿ. ಅದಾದಮೇಲೆ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಅರಿಶಿನ ಕುಂಕುಮ ತೊಗೊಂಡು ಎಲ್ಲರೂ ಮನೆ ಒಳಗಡೆ ಹೊರಟು. ಗಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಮನೆ ಒಳಗಡೆ ಬಂದು ಹಾಲು ಉಗ್ಸೋಕ್ಕೆ ಅಂತೇಳಿ ಒಲೆಗೆಲ್ಲ ಪೂಜೆ ಮಾಡಿ ನಮ್ಮ ಆಂಟಿದಿರು ರೆಡಿ ಮಾಡ್ಕೊತಾ ಇದ್ದಾರೆ.
ಹಿಂಗೆ ಹಿಡ್ಕೋಬೇಕು ಫೋನು.
ನನ್ನ ಸೊಸೆ ಅವ್ರ ಅಪ್ಪ ನೋಡಿಬಿಟ್ರೆ ಬಿಡಲ್ಲ, ಅವ್ನು ನಮ್ಮಣ್ಣ.
ನಾವು ಹಂಗೆ ಮಾಡೋದು. ಯವ್ವ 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 ಯವ್ವ,
ಎತ್ಕೊ ಎತ್ಕೊ ಅಂತ ಹಿಂಸೆ ಕೊಡ್ತಾಳೆ.
ಲಿಪ್ಸ್ಟಿಕ್ ಸರಿ ಮಾಡ್ಕೊ ಯಾಕತ್ತ.
ಮುಗಿಯೋಷ್ಟ್ರಲ್ಲಿ ಇದೆಲ್ಲ ಮುಗಿಯೋಷ್ಟರಲ್ಲಿ ನಾನು ಇಲ್ಲಿ ದೇವ್ರ ಮನೆ ಬಾಗಿಲು ಒರೆಸ್ಬಿಟ್ಟು ಮಾಡ್ತಾಯಿದ್ದೆ.
ನಾನು ಒಳಕ್ ಹೋಗಿ ಮಾಡ್ಲಾ?
ರೆಡಿ ಏನು ಮಾಡ್ಕೊಂಡಿರಲಿಲ್ಲ, ಮರ್ತ್ಕೊಂಡ್ಬಿಟ್ಟಿದ್ದು, ಎಲ್ಲರೂ ಈ ಕಡೆ ಬ್ಯುಸಿಲಿ.
ಹಾ.
ಸರಿ ಅಂತೇಳಿ ಅರಿಶಿನ ಕುಂಕುಮ ಇಟ್ಟು ಬಾಗಿಲಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಒಳಗಡೆ ಕಳಸಕ್ಕೆಲ್ಲ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನೆಂಟರುಗಳೆಲ್ಲ ಬರ್ತಾಯಿದ್ರು. ಹೊಗೆ ತುಂಬ್ಕೊಂಬಿಟ್ಟೈತೆ. ಸೌದೆ ಹಸಿ ಒಲೆ ತಂದ್ಬಿಟ್ಟಿದ್ರು ಹಾಲು ಉಕ್ಸೋಕ್ಕೆ ಇಟ್ವಲ್ಲ, ಹಸಿ ಒಲೆ ಇಟ್ಬಿಟ್ಟು ಮನೆಯೆಲ್ಲ ಹೊಗೆ ತುಂಬಿಸ್ಬಿಟ್ಟು ಹಾಲು ಉಕ್ಸೋಕ್ಕಾಗ್ದೇ ಪರದಾಡ್ತಾಯಿದ್ರು. ಕಡೆಗೆ ಹೆಂಗೋ ಹಾಲು ಉಕ್ಸೋಕ್ಕೆ ಅಮ್ಮ ಬಂದು ಒಲೆಗೆ ಯಾವ ಥರ ಬೆಂಕಿ ನೀಟಾಗಿ ಹಚ್ಚಿ ಕೈ ಹಾಕಿದ್ರು. ಅಷ್ಟರಲ್ಲಿ ನಾನು ಅರಿಶಿನ ಕುಂಕುಮ ಇಟ್ಕೊಂಡು ಇಲ್ಲಿ ನನ್ನ ತಂಗಿ ನನ್ನ ಸೊಸೆ ಮಾತುಕತೆ ಕೇಳಿಸ್ಕೊಳ್ಳಿ.
ಬಟರ್ಫ್ಲೈ ಇಸ್ಕೊಬೋದಾಯ್ತು.
ಮಾತಾಡು ಮಾತಾಡು.
ಯಾವ ಚೆನ್ನಾಗಿಲ್ಲ.
ಫೈನಲಿ ಹಾಲು ಕುಸಿದ್ವಿ.
ಟೈಮ್ ಎಷ್ಟು ನೋಡ್ರ ಮಗ ನೀವೇ.
ಅಮ್ಮನ ಮನೆಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ ಅಂತ ನಾನಿಲ್ಲೇ ಕೇಳ್ಕೊತೀನಿ. ಅಲ್ಲೂ ಕೇಳಿಕೊಂಡೆ. ತುಂಬ ಕಷ್ಟಪಟ್ಟಿದ್ದಾರೆ ಈ ಮನೆ ಕಟ್ಟೋದಕ್ಕೆ. ಅಮ್ಮನ ಕನಸು ತುಂಬ ವರ್ಷದ್ದು ಅಂತ ಹೇಳ್ಬೋದು. ನಮ್ಮದು ಹಳೆ ಮನೆ ಇತ್ತು ಫಸ್ಟು. ಹಳೆ ಮನೆಯಲ್ಲಿ ಇರೋಕ್ಕಾಗ್ತಾಯಿರಲಿಲ್ಲ, ಬಿದ್ದೋಗ್ಬಿಟ್ಟಿತ್ತು. ಊರಿಗೆ ಹೋದರೆ ಇರೋಕ್ಕೆ ಅಂತ ಒಂದು ಮನೆ ಇರಲಿಲ್ಲ ನಮಗೆ, ನಮ್ಮ ತಂದೆ ಮನೆಯಲ್ಲಿ, ತಂದೆ ಊರಲ್ಲಿ. ಸೊ ಹಂಗಾಗಿ ಅಮ್ಮನ ಕನಸಾಗಿತ್ತು ನಮ್ಮದು ಅಂತ ಚಿಕ್ಕದೋ ದೊಡ್ಡದೋ ಒಂದು ಮನೆ ಕಟ್ಕೊಬೇಕು ಅಂತೇಳಿ ಅವತ್ತು ನನಸಾಯಿತು.
ಸೌಮ್ಯ ಅತ್ತೆ
ತುಂಬ ಖುಷಿಯಾಯಿತು.
ಹೇಳವ. ಹ್ಞೂ, ನೀನೇ, ನಾನೇ ಹಾಕಿದ್ದು. ಹ್ಞೂ, ನಾನು ಮಾಮನ್ ಕೇಳು ಚೆನ್ನಾಗದ ಅಂತ ಕೇಳ್ರಿ, ಚೆನ್ನಾಗದ ಅಂತ.
ಆಚೆ ಕಡೆ ಅವರೆಲ್ಲ ಮಾತಾಡ್ತಾ ಕೂತಿದ್ರೆ ಇಲ್ಲಿ ಹೋಮ ನಡೀತಾ ಇತ್ತು. ಹೋಮಕ್ಕೆಲ್ಲ ರೆಡಿ ಮಾಡ್ಕೊಂಡು ಹೋಮ ನಡೀತಾ ಇತ್ತು. ಅಲ್ಲೆಲ್ಲ ನೆಂಟರೆಲ್ಲ ಕೂತಿದ್ರು, ಚಿಕ್ಕಮ್ಮಂದರು ಎಲ್ಲ. ಆಲ್ಮೋಸ್ಟ್ ನನಗೆ ಅಲ್ಲಿ ಕೂತಿರೋರೆಲ್ಲ ಚಿಕ್ಕಮ್ಮಂದರೆ ಆಗಬೇಕು. ಇನ್ನು ಊರಿನವರು ಇವರು ನನ್ನ ಪುನಃ ಸ್ನೇಹಿತರು, ಅದೇ ಊರಿನವರು. ಹೋಮಕ್ಕೆ ಕೂತಿದ್ರಲ್ಲ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದರು. ಕೊನೆಯಲ್ಲಿ ಹೋಮನೂ ಆಯಿತು. ಲಾಸ್ಟಲ್ಲಿ ಹೋಮಕ್ಕೆ ಬಿಡ್ತಾರಲ್ಲ, ಅದು ಗಂಟು ಕಟ್ಟಿ ಎಲ್ಲರ ಆಶೀರ್ವಾದದಿಂದ ಪ್ರೀತಿಯಿಂದ ಸುಖವಾಗಿ ಗೃಹಪ್ರವೇಶದ ಪೂಜೆ ಆಯಿತು. ಅದಾದಮೇಲೆ ಅಮ್ಮನ ಕೈಲಿ ಅಪ್ಪನ ಕೈಲಿ ಇಬ್ಬರ ಕೈಲೂ ಆಚೆ ಕಡೆ ಕರ್ಕೊಂಡೋಗ್ಬಿಟ್ಟು ಹೊಸ್ಲು ಪೂಜೆ ಮಾಡಿಸಿದ್ರು. ಹೊಸ್ಲು ಪೂಜೆ ಮಾಡಿಸೋ ಟೈಮಲ್ಲೇ ನಾವು ದಾಸಪ್ಪನ ಕರೆಸಿದ್ವಿ. ಹಂಗೆ ದಾಸಪ್ಪವ್ರೂ ಮನೆ ಒಳಗಡೆ ಬಂದರು.
ಜಾಗ ಜಾಗ ಹೋಗ್ಬಿಡಿ, ರೆಡಿ ಮಾಡ್ಕೊ.
ನೋಡಿ, ದಾಸಪ್ಪ ಬರ್ತಾಯಿದ್ದಾರೆ. ನಾವು ದಾಸಪ್ಪನ ಕರೆಸಿ ಪೂಜೆ ಮಾಡಬೇಕಾಗಿತ್ತು.
ಅವ್ರ ಬಾಳೆ ಎಲೆ ಎಲ್ಲ ಕುಡಿಯೋದು ಒಳಗೆ.
ಹಾಗಾಗಿ ನಾವು ದಾಸಗೌಡರು, ದಾಸಪ್ಪನೂ ಮನೆ ಒಳಗಡೆ ಬಂದರು.
ಕರ್ಪೂರ ತಟ್ಟ
ನಾವು ಏನೇ ಪೂಜೆ ಮಾಡಿಸ್ಬೇಕಾದ್ರೂ, ಏನೇ ಒಂದು ಮನೇಲಿ ನಡೆಸ್ಬೇಕಾದ್ರೂ ನಾವು ದಾಸಪ್ಪನ ನಾವು ಕರೆಸಲೇಬೇಕಾಗುತ್ತೆ.
ಬೇರೆ ಎಲೆ ತಗೊಳ್ಳೋ.
ಹುಟ್ರು ಸೂತ ಕಳೆಯೋಕ್ಕೆ ದಾಸಪ್ಪನ ಕರೆಸ್ಬಿಟ್ಟು ನಾವು ಸತ್ತರೂ ಸಾಯ್ಬೆ ಇದನ್ನು ಕ ಹೆಣನ ಎತ್ಕೊಂಡು ಹೋಗ್ಬೇಕಾದ್ರೂ ದಾಸಪ್ಪನ ಕರೆಸೇ ಕರೆಸ್ತಾರೆ.
ಒಳಗಿರುವ ಎಲೆ ಎಲ್ಲ ಕುಯ್ಬಿಟ್ಟಿದ್ಯಾ? ಎಲೆ ಎಲ್ಲ.
ದಾಸಪ್ಪ ಮನೆ ಒಳಗಡೆ ಬಂದಮೇಲೆ ಅಮ್ಮನ ಕೈಲಿ ಅರ್ಶಿನ ಕುಂಕುಮ ಇಡಿಸಿ, ಬಟ್ ಹೊಸ್ಲಿಗೆಲ್ಲ ನಮಸ್ಕಾರ ಮಾಡಿಸಿ, ಪೂಜೆ ಮಾಡಿಸಿ, ಅಮ್ಮನ ಕೈಲಿ ಸೇರಿ ಹೊದಿಸಿ ಮನೆ ಒಳಗಡೆ ಕರ್ಕೊತಾರೆ. ಆ ಶಾಸ್ತ್ರಗಳೆಲ್ಲ ಮುಗ್ದಾದ್ಮೇಲೆ ಇಲ್ಲಿ ದಾಸಪ್ಪಂಗೆ ಎಡೆ ಇಡ್ತೀವಿ. ಮಾಡಿರೋ ಅಡುಗೆನೇ ಇಲ್ಲಿ ಫಸ್ಟು ತಂದು ಪೂಜೆ ಮಾಡಿಸಿ ದಾಸಪ್ಪಂಗೆ ಎಡೆ ಇಡ್ತೀವಿ. ಅದಾದಮೇಲೆ ಇಲ್ಲಿ ಏನೋ ಗೊತ್ತಿಲ್ಲ ನನಗೆ, ಗೃಹಪ್ರವೇಶದ ಟೈಮಲ್ಲಿ ಮಾಡಿಸ್ತಾರೆ, ಎಲ್ರಿಗೂ ಗೊತ್ತಿರುತ್ತೆ, ನನಗೆ ಗೊತ್ತಿಲ್ಲ. ಏನೋ ಅನ್ನ ಎಲ್ಲ ಇಟ್ಟು ಎಲೆ ಮೇಲೆ ಮಾಡ್ತಾಯಿದ್ರು. ಪೂಜೆ ಎಲ್ಲ ಮುಗೀತು, ಎಲ್ಲರನ್ನೂ ಊಟಕ್ಕೆ ಕಳಿಸಿದ್ರು. ಊಟಕ್ಕೆ ಕಳಿಸಿದ್ರೆ ಇಲ್ಲಿ ನನ್ನ ಮಗ ನೋಡಿ ಏನು ಮಾಡ್ತಾವನೆ, ಅವನಷ್ಟಿಗೆ ಅವನೇ ಮಾತಾಡಿಕೊಂಡು ಏನೋ ಕೆಲಸ ಮಾಡ್ತಾಯಿದ್ದ, ಕಿತಾಪತಿ ಕೆಲಸ. ಸರಿ, ನಾನು ಅವ್ರನ್ನೂ ಊಟಕ್ಕೆ ಎಲ್ಲರನ್ನೂ ಕಳಿಸಿ ಊಟದಲ್ಲಿ ಹತ್ರ ಬಂದೆ. ಹಿಂಗೆ ಒಂದು ಹಿಂಗೆ ಹೋಗೋಣ ಇಲ್ಲೂ ಅಂತ ಎಲ್ಲ ಊಟ ಮಾಡ್ತಾಯಿದ್ರು. ಊಟ ತುಂಬ ಸಿಂಪಲಾಗಿ ಹಳೆ ಕಾಲದವ್ರ ಥರ ಮಾಡಿಸಿದ್ರು. ಅವರೆಕಾಳು ಸಾರು, ರಾಗಿ ಮುದ್ದೆ ಊಟ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು ಟೇಸ್ಟಾಗಿ. ಹಳ್ಳಿಯವರೇ ಊಟ ಅಡುಗೆ ಮಾಡಿದ್ದು. ನಮ್ಮ ಮಾಮ ಬಟ್ ಅದನ್ನು ಅಡುಗೆದು ವಹಿಸ್ಕೊಂಡಿದ್ರು. ಈ ಕಡೆ ಸ್ವೆಟರ್ ಹಾಕ್ಕೊಂಡಿದ್ದಾರಲ್ಲ ಅವರು ನನ್ನ ಅಮ್ಮನ ತಮ್ಮ, ಆ ಕಡೆ ನಿಂತಿರೋದು ಅಣ್ಣ. ನಮ್ಮ ಅಣ್ಣ ನನ್ನ ಫ್ರೆಂಡನ್ನ ರೇಗಿಸ್ತವನೆ. ನಾವು ಚಿಕ್ಕದ್ರಿಂದ ಒಟ್ಟಿಗೆ ಬೆಳೆದಿದ್ದು ನಾನು ನನ್ನ ಫ್ರೆಂಡು. ಆ ಕಡೆ ಕೂತಿದ್ದಾಳಲ್ಲ ನನ್ನ ಫ್ರೆಂಡು. ಅಲ್ಲಿ ಹಿಂದೆಗಡೆ ಲಾಸ್ಟಲ್ಲಿ ನನ್ನ ಅತ್ತೆ, ನನ್ನ ಆರ್ಗಿತಿ, ನನ್ನ ಹಸ್ಬೆಂಡ್ ಎಲ್ಲ ಊಟ ಮಾಡ್ತಾಯಿದ್ರು.
ಅಲ್ಲಿ ಕಿವಿಡೆ ಮಾಡ್ಕೊತಾ ಇದ್ದೀನಿ. ಏ ಆಂಟಿ ಬಸ್ಕೋಬೇಕಂತೆ ಕೊಡು ಮಗ್ನೆ.
ಈ ಕಡೆ ಚಿಕ್ಕಪ್ಪ ಅವರೆಲ್ಲ ಊಟ ಮಾಡ್ತಾಯಿದ್ರು. ನೋಡಿ ಇಲ್ಲಿ ಕಾಮಿಡಿ ಏನಂದರೆ, ಆ ಆಂಟಿ ಫೋನ್ ಬಿಟ್ಟು ಹೋಗ್ಬಿಟ್ಟಿದ್ರು.
ಅವ್ವಾ ಕೊಟ್ಬಿಡು ಸನ್ಮಿತ್, ಕೊಡು, ನಂಗೆ ಕೊಟ್ಬಿಟ್ಟು ಬಂತಾನೆ.
ಕೊಟ್ಬಿಟ್ಟು ಬಾ ಅಂತ ಕಳಿಸಿದ್ರೆ ಅವ್ರನ್ನ ಯಾವ ಥರ ಆಟ ಆಡಿಸ್ತಾ ಇದ್ದಾನೆ ನೋಡಿ ಇವನು.
ಕೊಡ ಇಲ್ಲಿ, ವಿಡಿಯೋ ಮಾಡ್ಕೊತೀನಿ, ಪಪ್ಪಂಗೆ ತೋರಿಸ್ತೀನಿ.
ಅವ್ರು ಯಾರು ಅಂತ ಅವನಿಗೂ ಗೊತ್ತಿಲ್ಲ, ಇವ್ರಿಗೂ ಗೊತ್ತಿಲ್ಲ. ಅವ್ರನ್ನ ಆಟ ಆಡಿಸ್ತಾವನೆ.
ಇರಿ ಆಂಟಿ, ಇರಿ ಆಂಟಿ ಅಂತ.
ಅವ್ರು ಕೊಡಪ್ಪ ಅಂದರೆ ಇವ್ರು ಕೊಡ್ತಾಯಿಲ್ಲ.
ಮೇಘ ಬಾಯಿಲ್ ಒಂದ್ ಸ್ವಲ್ಪ ರೀ. ಅವ್ನು ನೋಡ್ರಿ ಫೋನ್ ಕೊಡ್ತಾ ಇಲ್ಲ ಆಂಟಿದು.
ಅದಾದಮೇಲೆ ಎಲ್ಲ ಊಟ, ಎಲ್ಲಾರ್ದು ಊಟ ಆಯಿತು, ಬಂದೆಲ್ಲ ಕುತ್ಕೊಂಡ್ರು.
ಇದೆಲ್ಲ ಹಾಕ್ಬೇಕು ನೋಡಿ ಬ್ಲಾಗ್ಗೋಸ್ಕರ.
ಇದು ನನ್ನ ಫ್ರೆಂಡು, ನನ್ನ ತಂಗಿ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕುತ್ಕೊಂಡು ಮಾತುಕತೆ ಆಡ್ತಾಯಿದ್ರು. ಅವರು ನನ್ನ ಚಿಕ್ಕಮ್ಮ, ಅಂದರೆ ಚಿಕ್ಕಮ್ಮ ಅಂದರೆ ಅಪ್ಪನ ತಮ್ಮನ ಹೆಂಡತಿ.
ಹೇಳದ್ಲು ಹೇಳದ್ಲು ಆಂಟಿ ನಂಬ್ತು, ಹೌದಾ ಅನ್ಕೋಯ್ತಾರೆ.
ಕಾಲು ಎಳೆದ್ಲು ಅವಳದು. ಅಲ್ಲಿ ಹಿಂದೆಗಡೆ ಕೂತಿರೋಳು ನನ್ನ ಮಾರ್ಗತಿ. ಇವರು ನಮ್ಮ ಅತ್ತೆ, ಈ ಕಡೆ ಹೋಗ್ತಾ ಇದ್ದಾರಲ್ಲ ಅವರು.
ಆದಮೇಲೆ ನಮ್ಮ ಮನೆ ದೇವರು ಹೆಣ್ಣು ದೇವರು ಮನೆ ಒಳಗಡೆ ಕರ್ಕೊತಾ ಇದ್ದೀವಿ. ಅಮ್ಮನನ್ನು ಸೇರಿಸಿ ಒದಿಸಿ ಮನೆ ಒಳಗಡೆ ಕರ್ಕೊತಾ ಇದ್ದೀವಿ. ಇದು ನಮ್ಮ ಮನೆ ಮನೆ ದೇವರು, ಹೆಣ್ಣು ದೇವರು ದೈತ್ ಮಾರಮ್ಮ ಅಂತ. ಅಮ್ಮನೇ ಒಲಿದು ನಾನಿಲ್ಲಿರ್ತೀನಿ ಅಂತ ಹೇಳಿ ಬಂದಿರೋದು. ಅಲ್ಲಿ ಮುನೇಶ್ವರನ ದೇವಸ್ಥಾನವೂ ಇದೆ ನಮ್ಮದೇ. ಅಲ್ಲಿ ಮುನೇಶ್ವರನ ದೇವಸ್ಥಾನನ ನನ್ನ ಚಿಕ್ಕಪ್ಪ ಈ ಕಡೆ ಇದ್ದಾರಲ್ಲ ಅವರು ಪೂಜೆ ಮಾಡ್ತಾರೆ. ಅಮ್ಮನ್ನ ನನ್ನ ಅಪ್ಪ ಪೂಜೆ ಮಾಡ್ತಾರೆ. ಅಮ್ಮ ಇಲ್ಲಿ ಬೆಂಗಳೂರಲ್ಲೇ, ಬೆಂಗಳೂರು ಮನೆಯಲ್ಲೂ ಅಮ್ಮನ ನಾವಲ್ಲೇ ಮುಚ್ಕೊಂಡಿದ್ದೀವಿ. ಈಗ ಗುರುಪ್ರವೇಶ ಇದ್ದ ಕಾರಣ ಅಲ್ಲಿಗೆ ತೊಗೊಂಡೋದ್ವಿ. ಅಮ್ಮನ್ನ ಕರೆಸ್ಕೊಂಡು ಮನೆಯೊಳಗಡೆ ಸೇರೊದಿಸಿ ಮನೆಯೊಳಗಡೆ ಕರ್ಕೊಳ್ಳೋದು ಒಂದು ಮಾಡಬೇಕು ಅಂತೇಳಿ ಅಮ್ಮನ ಪೂಜೆ ಎಲ್ಲ ಮಾಡಿ ಹೋಮ ಎಲ್ಲ ಮಾಡಿ ಆಮೇಲೆ ಅಮ್ಮನ ಮನೆಯೊಳಗಡೆ ಕರ್ಕೊತಾ ಇದ್ದೀವಿ. ಈ ದೇವ್ರುಗಳ್ನ ಫುಲ್ಲು ಎಲ್ಲರೂ ಫ್ಯಾಮಿಲಿ ಸೇರಿ ಮಾಡ್ತಾರೆ. ಅಪ್ಪನ ಕಡೆಯವರು ಫುಲ್ಲು ಸಕುಟುಂಬದವರು ಸೇರಿ ಮಾಡ್ತಾರೆ. ಎಲ್ಲರಿಗೂ ಮನೆ ದೇವರು, ಹೆಣ್ಣು ದೇವರು ಇವರು. ಈ ದೇವರು ಇರೋದು ಕಾಡ್ಸಟ್ಟಹಳ್ಳಿ, ನಾಗಮಂಗ್ಲದ ಹತ್ರ ಇದೆ. ಆ ಊರಲ್ಲಿ ಈ ದೇವರು ಇರೋದು. ತುಂಬ ಜೋರಾಗಿ ಗ್ರ್ಯಾಂಡಾಗಿ ಎಲ್ಲ ಮಾಡ್ತಾರೆ ಅಲ್ಲಿ. ಅಮ್ಮ ಇಲ್ಲಿ ನಮ್ಮ ಮನೆಗೆ ಬಂದು ನೆಲ್ಕೊಂಡಿದ್ದಾರೆ. ನಮ್ಮ ಅದೃಷ್ಟ ಅಂತ ಹೇಳ್ಬೋದು ನಾವು. ಹಾಗಾಗಿ ಅಮ್ಮನ್ನ ಕರೆಸಿ ಮನೆ ಒಳಗಡೆ ಕೂರಿಸ್ಕೊಳ್ಳೋಕ್ಕೋಸ್ಕರ ಮಾಡ್ತಾಯಿದ್ದಾರೆ. ಇನ್ನು ಇದಾಗಿತ್ತು ನನ್ನ ಪಾರ್ಟ್ ತ್ರೀ ಬ್ಲಾಗು. ಇನ್ನೂ ಒಂದು ಬ್ಲಾಗ್ ಬರುತ್ತೆ. ಏನು ಇಷ್ಟೊಂದು ವೀಡಿಯೋ ಮಾಡಿ ಹಾಕ್ತಾಳೆ ಅಂತ ಅಂದ್ಕೊಂಡ್ಬೇಡಿ, ಯಾಕೆಂದರೆ ಅಷ್ಟು ತುಂಬ ಲೆಂತ್ ಇರುತ್ತಲ್ಲ. ಮೂರು ದಿನ ಆಯಿತು ಫಂಕ್ಷನ್ ನಡೀತು, ಹಂಗಾಗಿ ಮೂರು ದಿನದ್ದು ಬ್ಲಾಗ್ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಂಗಾಗಿ ಒಂದೊಂದೇ ಹಾಕ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಬರಿಬೇಡಿ. ಪೂರ್ತಿ ವಿಡಿಯೋ ನೋಡಿ. ಅಮ್ಮ ಇವಾಗ ಸೇರದ್ದು ಮನೆ ಒಳಗಡೆ ಹೋಗ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ಎಲ್ಲರ ಮನೆಯಲ್ಲೂ ಸುಖ ಶಾಂತಿ ಸಮೃದ್ಧಿ ತುಂಬಿರಲಿ ಅಂತ ಕೇಳಿಕೊಂಡು ಅಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಎಲ್ಲರ ಮೇಲೂ ಇರಲಿ ಅಂತ ಅಮ್ಮನ ನಾನು ಇಲ್ಲಿಂದಾನೇ ಬೇಡ್ಕೊತೀನಿ. ನಮಸ್ಕಾರ. ಪೂರ್ತಿ ವಿಡಿಯೋ ನೋಡಿ.
ಓ ಆಹಾ, ಲ ಲ ಲ ಲ.